ಏನೇ ಬರಲಿ.
Hello friends, welcome back to my new vlog. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೊತೀನಿ. ತುಂಬ ದಿನಗಳಾಗಿತ್ತು ನನ್ನ ಡೈಲಿ ರುಟೀನ್ ವಿಡಿಯೋನ ಶೇರ್ ಮಾಡಿಕೊಂಡು. ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ಇಲ್ಲಿ ಬಿಸ್ನೆಸ್ ಒಳಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಅದಕ್ಕೆ ಯಾವುದೇ ರೀತಿ ಡೈಲಿ ವ್ಲಾಗ್ ಆಗಲಿ ಏನೂ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ನನಗೆ ಒಂಥರ ಬೇಜಾರು ಅನಿಸ್ತಾ ಇತ್ತು. ಯಾಕಂದ್ರೆ ಫಸ್ಟ್ ನಾನು ಸ್ಟಾರ್ಟಿಂಗ್ ಡೈಲಿ ವ್ಲಾಗ್ಸ್ನ ಮಾಡ್ತಿದ್ನಲ್ಲ, ಎಲ್ಲರೂ ಇಷ್ಟಪಟ್ಟು ಕಮೆಂಟ್ಸ್ ಮಾಡಿ ನೋಡ್ತಿದ್ರಿ, ಕಮೆಂಟ್ಸ್ ಸಹ ಮಾಡ್ತಿದ್ರಿ. ಬಟ್ ಇವಾಗ ರೀಸೆಂಟ್ಲಿ ನನಗೆ ಯಾವುದೇ ಡೈಲಿ ವ್ಲಾಗ್ ಮಾಡೋಕೆ ಆಗ್ತಾಯಿಲ್ಲ. ಅದಕ್ಕೆ ಇವತ್ತು ಒಂದು ಮಾಡೋಣ ಅಂತಂದು ಸೊ ಡೈಲಿ ವ್ಲಾಗ್ನ ಮಾಡತ್ತೀನಿ. ಆ್ಯಕ್ಚುಲಿ ಇದು 2 ದಿವಸದ ವೀಡಿಯೋ ಫ್ರೆಂಡ್ಸ್. ಒಂದು ದಿವಸ ಶೂಟ್ ಮಾಡ್ಕೊಂಡಿದ್ದೆ, ಅವತ್ತು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ ಮತ್ತು ನೆಕ್ಸ್ಟ್ ಡೇದು ವಿಡಿಯೋನ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರೀ ಇವತ್ತು ಏನೇನಾಗ್ತೈತಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನಾಷ್ಟ ಮಾಡತ್ತಿದ್ದೆ ಫ್ರೆಂಡ್ಸ್. ಸಾರಿ, ನಾಷ್ಟ ಅಲ್ಲ, ಚಿತ್ರಾನ್ನ ಮಾಡತ್ತಿದ್ದೆ. ಮಧ್ಯಾಹ್ನದ ಅಡುಗೆ, ಬೆಳಗ್ಗೆ ಟಿಫಿನ್ ಎಲ್ಲ ಮುಗಿಸಿದ್ವಿ. ಚಪಾತಿ ಮಾಡಿದ್ದೆ ನಾನು. ಸ್ವಲ್ಪ ಹೊರಗೆ ಹೋಗೋದಿತ್ತು ಅಂತಂದು ಚಪಾತಿ ಎಲ್ಲ ಮಾಡಿ, ಪಲ್ಯ ಮಾಡಿ ಬೆಳಗ್ಗೆ ನಾಷ್ಟ ಮಾಡಿದ್ವಿ. ದೊಣ್ಣೆಗಾಯಿ ಪಲ್ಯ ಮಾಡಿದ್ದೆ. ಇದು ಮಧ್ಯಾಹ್ನಕ್ಕೆ ಅಡುಗೆ ಮಾಡತ್ತಿದ್ದೆ. ಇವಾಗ ಚಿತ್ರಾನ್ನ ಮಾಡತ್ತಿದ್ದೆ. ನಾನು, ನನ್ನ ಮಗಳು ಮಲ್ಕೊಂಡಿದ್ಲು, ನನ್ನ ಮಗನೂ ಸ್ಕೂಲಿಗೆ ಹೋಗಿದ್ದ. ಸೊ ಅದಕ್ಕಾಗಿ ಇವಾಗ ನೋಡಿರಿ, ನಾನು ಬೇಗ ಬೇಗ ಚಿತ್ರಾನ್ನ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತಂದು ಮಾಡತ್ತಿದ್ದೆ. ಆ್ಯಂಡ್ ತುಂಬ ಜನ ಕಾಮೆಂಟ್ಸ್ ಮಾಡ್ತೀರಿ, ವಾಟ್ಸಪ್ನಾಗ ಮೆಸೇಜ್ ಮಾಡ್ತೀರಿ. ವಾಟ್ಸಪ್ ನಂಬರ್ ಕೊಟ್ಟಿನಲ್ಲ ಫ್ರೆಂಡ್ಸ್, ಅದರಲ್ಲಿ ಏನು ಅಂತ ಅಂತ ಹೇಳಿದ್ರೆ, ಸಿಸ್ಟರ್ ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀರಿ, ಬಿಸ್ನೆಸ್ ಮಾಡ್ತೀರಿ ಮತ್ತು ವಿಡಿಯೋ ಮಾಡ್ಕೊತೀರಿ, ಎರಡು ಮಕ್ಕಳು ಇಟ್ಕೊಂಡು ಇದೆಲ್ಲ ಹೆಂಗೆ ಮಾಡ್ತೀರಿ, ಸುಸ್ತಾಗಲ್ವಾ ಅಂತ. ಅದ್ರಾಗ ನನ್ನ ಫ್ರೆಂಡ್ಸ್ ಕೂಡ ಕೇಳ್ತಾರೆ ನನಗೆ. ಆ್ಯಕ್ಚುಲಿ ನನ್ನ ನಿಜವಾಗ್ಲೂ ಹಾನೆಸ್ಟಾಗಿ ಹೇಳಬೇಕು ಅಂದರೆ ಭಾಳ ಟಯರ್ಡ್ ಆಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಸುಸ್ತಾಗ್ತೈತಿ. ಇದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀನಿ ಅಂದ್ರೆ, ಏನೋ ಒಂದು ಜವಾಬ್ದಾರಿ ಆ್ಯಂಡ್ ಒಂದು ಡ್ರೀಮ್ ಆ್ಯಂಡ್ ನನ್ನ ಒಂದು ಏನೋ ನಾನು ಏನೋ ಮಾಡಬೇಕು ಹೊಸದಂತ ಅಂದ್ಕೊಂಡಾಗ, ಆ ಥರ ಅಂದ್ಕೊಂಡಾಗ ಇದು ಯಾವುದೂ ಲೆಕ್ಕಕ್ಕೆ ಬರಲ್ಲ ಅಂತ ಅನ್ಕೊತೀನಿ ನಾನು. ಯಾಕಂದ್ರೆ ಏನಾದರೂ ಒಂದು ಮಾಡಲೇಬೇಕು ಅಂತ ಹೊರಟಾಗ ಸೊ ಇವೆಲ್ಲ ಏನು ಮಾಡೋಕ್ಕಾಗಲ್ಲ. ಮಕ್ಕಳು ಸಣ್ಣದವ ಅಂತ ಅನ್ಕೊಂತ ಕುಂತ್ರೆ ನಾವು ಅಂದ್ಕೊಂಡಿರೋದು ಆಗಂಗಿಲ್ಲ. ಬಟ್ ಕೆಲವು ಜನ ಹೇಳ್ತಾರೆ, ನಿಮಗೂ ರೆಸ್ಟ್ ಬೇಕಲ್ಲ, ನೀನು ರೆಸ್ಟ್ ತೊಗೊಂಡು ಹೆಂಗೆಲ್ಲ ಮ್ಯಾನೇಜ್ ಮಾಡ್ತೀಯ ಅಂತಂದು. ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್, ಪೂರ್ತಿ ರೆಸ್ಟ್ ಮಾಡಲ್ಲ ನಾನು, 1 ಅವರ್ ರೆಸ್ಟ್ ಮಾಡ್ತೀನಿ ಅಷ್ಟೇ. ಇವಾಗ ನೋಡಿರಿ, ನನ್ನ ಬೆಳಗ್ಗೆ ಏನೋ ಕೆಲಸ ಮಾಡಿಕೊಂಡು ನನ್ನ ಮಗ ಸ್ಕೂಲಿಗೆ ಹೋದ ತಕ್ಷಣ ನನ್ನ ಮಗಳು ಮಲ್ಕೊಂಬಿಡ್ತಾಳೆ. ಆವಾಗ ನಂದು ಏನೋ ವಿಡಿಯೋ ಶೂಟ್ ಮಾಡೋದಿರಲಿ ಅಥವಾ ಏನೋ ಮಾಡೋದಿರಲಿ, ಆವಾಗಲೇ ಮಾಡ್ಕೊಂಬಿಡ್ತೀನಿ. ಅಂದರೆ ನನ್ನ ಬಿಸ್ನೆಸ್ ಪೇಜಿಗೆ ನಾನು jewellery ಶೂಟಿಂಗ್ ಆಗಿರ್ಬೋದು, ಏನಾದರೂ ಫೋಟೋ ಗೀಟೋ ಕ್ಲಿಕ್ ಮಾಡೋದಿದ್ರೆ ಅವತ್ತು ಆವಾಗಲೇ ಮಾಡ್ಕೊಂಡು ಬಿಡ್ತೀನಿ. ಒಂದು ವೇಳೆ ಫೇಸ್ ಟು ಫೇಸ್ ಮಾತಾಡೋ ಥರ ವಿಡಿಯೋಸ್ ಮಾಡೋದಿತ್ತಂದ್ರೆ ಸೈಲೆಂಟ್ ಆಗಿರಬೇಕಲ್ಲ, ಆವಾಗಲೇ ಮಾಡ್ಕೊಂಬಿಡ್ತೀನಿ ಇನ್ಸ್ಟಾಗ್ರಾಮ್ಗೆ ಆ್ಯಂಡ್ ಯೂಟ್ಯೂಬ್ಗೆ. ಉಳ್ಕಿದ ಟೈಮ್ ಒಳಗೆ ಎದ್ದ ಮೇಲೆ ಡೈಲಿ ರೂಟೀನ್ ವಿಡಿಯೋ ನಾನು ಇವಾಗ ರೀಸೆಂಟಾಗಿ ನಾನು ಯಾವುದೇ ಡೈಲಿ ರೂಟೀನ್ ವಿಡಿಯೋ ಶೇರ್ ಮಾಡೋಕೆ ಆಗ್ತಾಯಿಲ್ಲ ನಂಗೆ. ಅದಕ್ಕಾಗಿ ಅದನ್ನು ಶೂಟ್ ಮಾಡ್ಕೊತೀನಿ. ವಿಡಿಯೋ ಎಡಿಟಿಂಗ್ ಏನಾದರೂ ಇದ್ದರೆ ಮಧ್ಯಾಹ್ನ ಅಥವಾ ಸಾಯಂಕಾಲ ಮಾಡ್ಕೊತೀನಿ. ಮನೆ ಕೆಲಸ ಅಂತೂ ಬೆಳಗ್ಗೆನೇ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸ್ಬಿಡ್ತೀನಿ ನಾನು. ಅಡುಗೆ ಒಂದು ಮಾಡೋದು ಇಟ್ಕೊಂಡಿರ್ತೀನಿ ಅಷ್ಟೇ. ಅದು ರೈಸ್ ಒಂದೇ ಮಾಡ್ಕೊಳ್ಳೋ ಥರ ಇಟ್ಕೊಂಡಿರ್ತೀನಿ. ಉಳಿದಿದ್ದೆಲ್ಲ ಅಡುಗೆ ಮಾಡ್ಕೊಂಡ್ಬಿಟ್ಟಿರ್ತೀನಿ ಅಲ್ಲ. ಸೊ ನನಗಷ್ಟು ಹೆವಿ ಅನ್ಸಂಗಿಲ್ಲ. ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಮನೇಲಿ ನಾವು, ನಾನು, ನಮ್ಮ ಮನೆಯವರು, ನಮ್ಮ ಅತ್ತೆ, ನನ್ನ ಎರಡು ಮಕ್ಕಳು, ಐದು ಜನ ಇರ್ತೀವಿ. ಸೊ ಕೆಲಸ ಆಗುತ್ತೆ, ಅಷ್ಟು ಭಾಳ ಆಗಂಗಿಲ್ಲ. ಆ್ಯಂಡ್ ನೀವು ಅಪ್ರಿಷಿಯೇಟ್ ಮಾಡಿದ್ದಕ್ಕೆ thank you so much. Videos ನೋಡಾತಿದ್ರೆ thank you so much ನಿಮಗೂ ಕೂಡ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮಲ್ಕೊಂಬಿಟ್ಟಿದ್ದೆ ನಾನು. ಇವಾಗ ಎದ್ದೆ ನೋಡಿರಿ. ಇವಾಗ ರೈಸ್ ಮಾಡೋಕ್ಕಿಟ್ಟಿದ್ದೆ, ಎದ್ದು ರೈಸ್ ಮಾಡೋಕ್ಕಿಟ್ಟೆ, ರೈಸ್ ಆಗೈತಿ ಈ ಕಡೆ. ಈ ಕಡೆ ಸಾರನ್ನು ಒಗ್ಗರಣೆ ಕೊಡಬೇಕು. ಆಗಲೇ ಮಾಡಬೇಕಂದ್ರೆ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಇವಾಗ ಮಾಡತ್ತೀನಿ. ಇಲ್ಲಿ ನೋಡಿರಿ, ಇವು ಅದಕ್ಕೆ ಸಾಂಬಾರಿಗೆ ಬೆಳ್ಳುಳ್ಳಿ ಬೇಕಾಗಿತ್ತು, ಅದಕ್ಕೆ ಬೆಳ್ಳುಳ್ಳಿನ ಜಜ್ಕೊಳತ್ತೀನಿ. ಇವತ್ತು ಸಂಡೇ ಫುಲ್ ಲೇಜಿ ಡೇ ಅಂತಲೇ ಹೇಳ್ಬೋದು. ಲೇಜಿ ಲೇಜಿಯಾಗಿ ಫೀಲ್ ಆಗತೈತಿ. ಫುಲ್ ಇನ್ನೂ ಮಲ್ಕೋಬೇಕು, ಎದ್ದೇಳಕ್ಕನ ಇಷ್ಟ ಆಗತ್ತಿಲ್ಲ ಮಧ್ಯಾಹ್ನ. ಬಟ್ ನನ್ನ ಟೈಮ್ ಆಲ್ರೆಡಿ 2:30 ಆಗಿತ್ತು. ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಿದ್ದಿಲ್ಲಲ್ಲ, ಅದಕ್ಕೆ ಎದ್ದು ಮತ್ತು ರೈಸ್ ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಕ್ಕಳು ಇಬ್ಬರು ಮಲ್ಕೊಂಡಾರ ಫ್ರೆಂಡ್ಸ್. ಅವ್ರು ಮಲ್ಕೊಂಡಿದ್ದಕ್ಕೆ ನನ್ನ ಕೆಲಸ ಆಗತ್ತವು, ಇಲ್ಲಾಂದ್ರೆ ಸೈಲೆಂಟ್ ಐತೆ ನೋಡ್ರಿ ಮನೆ. ಮಲ್ಕೊಂಡಾರ ಅವರು, ಎದ್ದು ಊಟ ಗೀಟ ಮಾಡ್ತಾರೆ ಇವಾಗ. ಫ್ರೆಂಡ್ಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಇವತ್ತು ಕಂಟಿನ್ಯೂ ಮಾಡತ್ತೀನಿ. ನನ್ನ ಮಗಳು, ನಾನಲ್ಲ, ನನ್ನ ಮಗಳ ಮಮ್ಮಿ ಮನೆಗೆ ಬಿಟ್ಟು ಫಂಕ್ಷನಿಗೆ ಹೋಗತ್ತೀನಿ. ನನ್ನ ಫ್ರೆಂಡಿಂದ ಮನೆ ಓಪನಿಂಗ್ ಇತ್ತು, ಸೊ ಅದಕ್ಕಾಗಿ ಇವಾಗ ರೆಡಿ ಆಗೇನು ನೋಡಿರಿ, ರೆಡಿಯಾಗಿ ಹೊಂಟೇನಿ. ನಮ್ಮ ಮನೆಯವರು ಬಿಡ್ತೀನಿ ರೆಡಿ ಆಗು ಅಂತ ಹೇಳಿದ್ರೆ, ನಾನು ಅವ್ರಕ್ಕಿಂತ ಮುಂಚೆ ನಾನೇ ರೆಡಿ ಆಗೀನಿ, ಇನ್ನೂ ಬರೋಕ್ಕೆ ರೆಡಿ ಇಲ್ಲ ಅವರು. ಅದಕ್ಕೆ ಇವಾಗ ಹೋಗಬೇಕು. ನಿಮ್ಗೆ ಇವತ್ತೇನೇನು ಆಗ್ತೈತಿ ಎಲ್ಲನೂ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ jewelleryನ ಶಿಪ್ಪಿಂಗ್ ಮಾಡೋದಿತ್ತು, ಒಂದು ಆರ್ಡರ್ ಬಂದಿತ್ತು ಫ್ರೆಂಡ್ಸ್, ಅದನ್ನು ಶಿಪ್ಪಿಂಗ್ ಮಾಡೋದಿತ್ತು. ಸೊ ಅದನ್ನು ಒಂದು ಸ್ಯಾರಿ ಮತ್ತು ಒಂದು jewelleryದು ಕೊರಿಯರ್ ಮಾಡೋದಿತ್ತು. ಕೊರಿಯರ್ ಮಾಡಿ ಬರೋಣಂತ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತೇನೇನು ಆಗ್ತೈತಿ ಅನ್ನೋದು. ಬರ್ರಿ. ಈ jewelleryನ ಅವರು ಬುಕ್ ಮಾಡ್ಕೊಂಡಿದ್ದಾರೆ. ಬಾಕ್ಸ್ ಇಲ್ಲ ಫ್ರೆಂಡ್ಸ್, ಇದಕ್ಕೆ ಬಾಕ್ಸ್ ಕೂಡ ನಾನು ಪರ್ಚೇಸ್ ಮಾಡಬೇಕು. ಬಾಕ್ಸ್ ಪರ್ಚೇಸ್ ಮಾಡಿ ಇದನ್ನು ಇವಾಗ ಬಾಕ್ಸ್ ಹೋಗಿ ಪ್ಯಾಕ್ ಮಾಡಿ ಕಳಿಸ್ಬೇಕು. ಇದು ಆ್ಯಂಟಿಕ್ ಗೋಲ್ಡ್ ಥರ ಕಾಣುವಂಥದ್ದು ಅಂತ ಹೇಳಿದ್ನಲ್ಲ ನಿಮ್ಗೆ. ಸೊ ಇದನ್ನು ಬುಕ್ ಮಾಡ್ಕೊಂಡಿದ್ದಾರೆ ಅವರು. ಅವರು ಈ ವಿಡಿಯೋ ನೋಡತ್ತಿದ್ರೆ thank you so much. ನಿಮ್ಮ jewellery ಇವತ್ತು ನಾವು ಶಿಪ್ಪಿಂಗ್ ಮಾಡತ್ತೀವಿ. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಒಬ್ಬರು ಸಿಸ್ಟರ್ ನನ್ನ ಕಡೆ ಸ್ಯಾರಿ ತೊಗೊಂಡಿದ್ರು ಅವರು. ಆಲ್ರೆಡಿ ನಾನು ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚೆಗೆ ಬುಕ್ ಮಾಡ್ಕೊಂಡಿದ್ರು.
ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ನನ್ನ ಸ್ಯಾರಿನ ನಮ್ಮ ಮಮ್ಮಿ ಮನ್ಯಾಗ, ನಾನು ನಮ್ಮ ಮಮ್ಮಿ ಮನ್ಯಾಗಿದ್ದೆ, ಸ್ಯಾರಿ ಎಲ್ಲ ಇಲ್ಲಿ ಹಸ್ಬೆಂಡ್ ಮನ್ಯಾಗಿದ್ವು. ಸೊ ನನಗೆ ವಾಪಸ್ ಅದನ್ನು ಶಿಪ್ಪಿಂಗ್ ಮಾಡೋಕ್ಕೆ ಟೈಮು ಆಗಿಲ್ಲ. ಆಲ್ರೆಡಿ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದೆ, ಇವಾಗ ಆಗಲೇ 10 ದಿನ ಬಂತು. ಆ ಸ್ಯಾರಿ ಇನ್ನೂ ನಾನು ಅವ್ರಿಗೆ ಕೊರಿಯರ್ ಮಾಡೇ ಇಲ್ಲ. ಸಾರಿ. ನೋಡಿ, ಕೆಲವೊಂದು ಜನ ತಡ್ಕೊಳಂಗಿಲ್ಲ, ಬಟ್ ಕೆಲವೊಂದು ಜನ ಪೇಷನ್ಸಿಂದ ಕಾಯ್ತಾರೆ. ಪಾಪ ಅವರು ಕೀರ್ತಿ ಅಂತ ಹೇಳಿ ಅವ್ರ ಹೆಸರು. ಅವರು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ನನ್ನ ಕಡೆ ಸ್ಯಾರಿ ಬೈ ಮಾಡಿದ್ರು. ಇದು ಸೆಕೆಂಡ್ ಟೈಮ್ ಅವ್ರು ನನ್ನ ಕಡೆ ಬೈ ಸಾರಿ, ಥರ್ಡ್ ಟೈಮ್ ಅವ್ರು ನನ್ನ ಕಡೆ ಬೈ ಮಾಡತ್ತಿದ್ದು. Royal blue with white colour ಇದ್ದಿದ್ದು ಕಾಂಬಿನೇಷನ್ ಸ್ಯಾರಿನ ಅವರು ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಇವತ್ತು ಅವ್ರದ್ದು ಸ್ಯಾರಿನೂ ಇವತ್ತು ಕೊರಿಯರ್ ಮಾಡತ್ತೀನಿ. ಸಾರಿ, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಂಗಿಲ್ಲ. ಯಾಕಂದ್ರೆ ಕೆಲವು ಜನ ತಡ್ಕೊಳಂಗಿಲ್ಲ ಫ್ರೆಂಡ್ಸ್. ಇವಾಗ ಅವ್ರದ್ದೇ ಕೊರಿಯರ್ ಬರಲಿಲ್ಲ ಅಂದ್ರೆ ಕೇಳ್ತಾರೆ ಪದೇ ಪದೇ, ಇಲ್ಲ ರ್ಯಾಶಾಗಿ ಮಾತಾಡ್ತಾರೆ. ಬಿಸ್ನೆಸ್ ಅಂದಮೇಲೆ ಇವೆಲ್ಲ ಇರೋದು. ಆದರೆ ಬಟ್ ಕೆಲವೊಂದು ಜನ ಎಷ್ಟು ಒಳ್ಳೆಯವ್ರು ಇರ್ತಾರೆ. ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ. ಬಟ್ ಅವ್ರು ವಿಡಿಯೋ ನೋಡಲ್ಲ, ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ನೋಡ್ತಾರೆ ಅವರು, ಯೂಟ್ಯೂಬ್ನಾಗ ನೋಡೋಂಗಿಲ್ಲ. ಅವ್ರ ಸ್ಯಾರಿನ ಇವತ್ತು ಕೊರಿಯರ್ ಮಾಡತ್ತೀವಿ. ಪಾಪ ನೋಡಿರಿ, ಕೆಲವು ಜನ ಇನ್ನೊಬ್ರು ಯಾರಾದರೂ ಅವ್ರ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರೆ ಬೈದ್ಬಿಡ್ತಿದ್ರು, ಇಷ್ಟು ದಿನ ಟೈಮ್ ತೊಗೋತೀರಾ ನೀವು ಅಂತ. ಬಟ್ ಫಾಲ್ಟ್ ನಂದು ಫ್ರೆಂಡ್ಸ್, ನಾನು ಊರಿಗೆ ಹೋದ್ನೆಲ್ಲ, ಅದೇ ಪ್ರಾಬ್ಲಮ್ ಆಯ್ತು. ಆ್ಯಕ್ಚುಲಿ ನಾನು ಇಲ್ಲಿದ್ದೆ ಅಂದರೆ ಆಲ್ರೆಡಿ ಅವ್ರಿಗೆ ಇವಾಗ ಇದಾಗ್ಬಿಡ್ತಿತ್ತು. ಆಲ್ರೆಡಿ ಅವರು ಅಡ್ವಾನ್ಸಾಗಿ ಅಮೌಂಟ್ ಹಾಕಿದ್ರು ನನಗೆ. ಓಕೆ, ಬರ್ರಿ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನನ್ನ ಮಗಳು ನೋಡ್ಲಿ, ಟಕ್ಳು ಆಗ್ಯಾಳ, ಟಕ್ಳು. ಏ ಶ್ರೀ, ನಿನ್ನ ಕೂದಲ ಎಲ್ಲದವು? ಐ, ಕೂದಲ ಕೂದಲ ಎಲ್ಲದವ ನೀನು? ಕೂದಲ ಇಲ್ಲ, ಟಕ್ಳು ಆಗಿ ಟಕ್ಳು ಆಗ್ಬಿಟ್ಟಾಳಕ್ಕಿ. ಅಂದರೆ ನಾನು ಬೇಡ್ಕೊಂಡಿದ್ದೆ ಫ್ರೆಂಡ್ಸ್, ಅಲ್ಲೇ ನಾನು ಕೂದಲನ್ನ ತೆಗೆಸ್ಬೇಕು ನನ್ನ ಮಗಳ್ದು ಅಂತಂದು. ಅದಕ್ಕೆ ನಾನು ಅಲ್ಲೇ ಹೋಗಿ ತೆಗೆಸ್ಕೊಂಬಂದೆ. ನೋಡಿರಿ, ನಾವು ಎಷ್ಟು ದಿನದಿಂದ ಅಂದ್ಕೊಳತ್ತಿದ್ವಿ ಹೋಗಬೇಕು ಹೋಗ್ಬೇಕಾದ್ರೆ ಮಂತ್ರಾಲಯಕ್ಕೆ ಹೋಗ್ಬೇಕಂತ, ಬಟ್ ಅದು ಆಗಲಿಲ್ಲ. ರಾಯರು ಅವರು ನಮ್ಮನ್ನು ನೋಡೋಕೆ ಇಷ್ಟಪಡ್ತಾರೆ. ನೋಡ್ರಿ, ನಮ್ಮ ಮನೆಯವರು ಆಮ್ಲೆಟ್ ಮಾಡ್ಯಾರ, ಹೊತ್ಸೇ ಬಿಟ್ಟಾರ ನೋಡ್ರಿ ಇಲ್ಲಿ. ತೋರಿಸವಿ ನಿನ್ನ ಮುಖ. ಅಯ್ಯೋ, ಭಾಳ ಝೂಮ್ ಬರತೈತಿ ಅದು ಫೋಟೋ.
ಇನ್ನು ಸುಮ್ಮನೆ.
ಅಯ್ಯಯ್ಯೋ, ತಗಿ ತಗಿ, ಹೊತ್ತಾತೈತೆ ಅದು. ಏನ ಹೊತ್ತಿಸ್ಬಿಟ್ಟೆ ಅಲ್ಲ, ಚಲೋ ಆಗೈತೆ. ಚಲೋ ಆಗೈತೆ. ಆಕಿಗೂ ಬೇಕಂತ. ಬಿಸಿ ಐತಿ, ಬಿಸಿ ಐತಿ. ಚಲೋ ಆಗೈತಿ, ಬಟ್ ಸ್ವಲ್ಪ ಹೊತ್ತೈತಿ ನೋಡ್ರಿ, ಅಷ್ಟೇ ಸ್ವಲ್ಪ ಹೊತ್ತೈತಿ. ಟಕ್ಲು ಟಕ್ಲು, ಕೂದ್ಲ ಇಲ್ಲ ನಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ಮಾಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.